ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವಭಕ್ತರೇ, ಹಿರಿಯರೇ, ಎಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದಿಸುತ್ತೇವೆ. ದೇವರ ಸವಿನುಡಿಗಳನ್ನು ಕೇಳುವುದು ಎಷ್ಟು ಆನಂದ ಅಲ್ವಾ? ನಮ್ಮ ಜೀವಿತದ ಹೋರಾಟ, ಪ್ರಯಾಸ, ಪ್ರತಿದಿನದ ನಮ್ಮ ಜೀವಿತದ ಕಷ್ಟಗಳ ಮಧ್ಯದಲ್ಲಿ, ಶಾರೀರಿಕ ವೇದನೆಗಳು, ಮಾನಸಿಕ ವೇದನೆಗಳ ಮಧ್ಯದಲ್ಲಿ ದೇವರ ವಾಕ್ಯವನ್ನು ಕೇಳಿ ಪ್ರಾರ್ಥಿಸಿ ಧೈರ್ಯವನ್ನು ಹೊಂದುವುದರಲ್ಲಿ ಒಂದು ಸುಖವಿದೆ. ದೇವಾದಿ ದೇವನಿಗೆ ಸ್ತೋತ್ರ. ಈ ಸೇವೆಯ ಮೂಲಕವಾಗಿ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮೆಲ್ಲರಿಗೂ ನನ್ನ ಒಂದು ಮನವಿ ಇದೆ. ನೀವು ಪ್ರಾರ್ಥನೆ ಮಾಡುತ್ತಿದ್ದೀರಿ, ಸಹಾಯ ಮಾಡಿದ್ದೀರಿ, ಉತ್ತೇಜನ ಮಾಡಿದ್ದೀರಿ, ಇದೊಂದು ಸೇವೆ ಎಂದು ನೀವು ಗುರುತಿಸಿದ್ದೀರಿ, ನಿಮಗೆ ಧನ್ಯವಾದಗಳು. ಈ ಒಂದು ಜನವರಿ ಇಪ್ಪತ್ತಾರನೆಯ ತಾರೀಕು ನಮ್ಮ ಸೇವೆಯ ಆ್ಯನಿವರ್ಸರಿ, ಅಂದರೆ ವಾರ್ಷಿಕೋತ್ಸವ. ಕಟ್ಟಡ ಅದು ಪೂರ್ತಿಯಾಗಬೇಕಾಗಿತ್ತು, ಆದರೆ ಅದು ಆಗಲಿಲ್ಲ. ಆದರೂ ಕುಳಿತು ಅಲ್ಲಿ ಪ್ರಾರ್ಥನೆ ಮಾಡಬಹುದು. ನಮ್ಮ ಮನವಿ ಏನಂದರೆ, ಈ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ದೈವಾಶೀರ್ವಾದ ನೀವು ಹೊಂದಿದ್ದರೆ, ಈ ಸೇವೆಯ ಮೂಲಕವಾಗಿ ನಿಮಗೆ ಪ್ರಯೋಜನ ಆಗಿದ್ದರೆ, ನಿಮಗೆ ಸಮಯ ಇದ್ದರೆ, ದಯಮಾಡಿ ಈ ಜನವರಿ ಇಪ್ಪತ್ತಾರನೇ ತಾರೀಕು ಬೆಂಗಳೂರು ಹತ್ತಿರ ಇರುವಂಥ ವಿಜಯಪುರಕ್ಕೆ ನೀವು ಬರಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನಿಮಗೆ ಇಷ್ಟ ಇದ್ದರೆ, ಪ್ರೀತಿ ಇದ್ದರೆ ನಮ್ಮ ಮೇಲೆ ಬರಬೇಕು, ಕಟ್ಟಡ ನೋಡಬೇಕು, ಪ್ರಾರ್ಥನೆಯಲ್ಲಿ ಪಾಲು ಹೊಂದಬೇಕು ಎಂದಿದ್ದರೆ ದಯಮಾಡಿ ಇಪ್ಪತ್ತಾರನೆಯ ತಾರೀಕು ಒಂದು ಹತ್ತು ಗಂಟೆಗೆ ನಮಗೆ ಪ್ರಾರ್ಥನೆ ಪ್ರಾರಂಭ ಆಗ್ತದೆ. ನೀವು ಕಾಲ್ ಮಾಡಿರಿ, ನಾನು ಡೀಟೇಲ್ಸನ್ನು ಕೊಡ್ತೇನೆ. ನೀವು ಯಾರೆಲ್ಲ ಬರ್ತೀರಾ, ಎಷ್ಟು ಜನ ಬರ್ತೀರಾ ತಿಳಿಸಿರಿ. ಅದಕ್ಕೆ ಅರೇಂಜ್ಮೆಂಟ್ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ದೇವರು ನಿಮ್ಮೊಟ್ಟಿಗಿರಲಿ. ಈ ಸೇವೆ ಒಂದು ಕರ್ನಾಟಕಕ್ಕೆ ಆಶೀರ್ವಾದಕರವಾಗಿರಲಿ. ನೀವೆಲ್ಲರೂ ಸೇರಿ ಬರ್ತೀರಿ ಅಂತ ನಾನು ನಂಬ್ತಾ ಇದ್ದೇನೆ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಿಯದೇವಜನರು, ಹಾಗಾದರೆ ಇವತ್ತಿನ ದೇವರ ವಾಕ್ಯಕ್ಕೆ ನಾವು ಹೋಗೋಣ. ದೇವರು ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೋ ನಾವು ನೋಡೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೂತಳ ಗ್ರಂಥ ಎರಡನೆಯ ಅಧ್ಯಾಯ ಅದರ ಹನ್ನೆರಡನೆಯ ವಾಕ್ಯ. ರೂತಳು ಎರಡು ಹನ್ನೆರಡನೆಯ ವಾಕ್ಯ. ನೀನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಉಪಕಾರ ಮಾಡಲಿ. ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದಿಯೋ ಆ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಉತ್ತಮವಾದ ಫಲವನ್ನು ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು ಎಂದು ಹೇಳುತ್ತಾ ಇದೆ. ಆಮೇನ್. ಇದು ಅನೇಕ ಸ್ತ್ರೀಯರಿಗೆ ಒಂದು ಆಶೀರ್ವಾದಕರವಾದಂಥ ಸಂದೇಶ. ಕೇವಲ ಸ್ತ್ರೀಯರಿಗೆ ಮಾತ್ರ ಅಲ್ಲ, ಪುರುಷರಿಗೂ ಕೂಡ. ದೇವಜನವೇ, ಒಂದು ಸ್ತ್ರೀ ಆಕೆಯ ಜೀವಿತದಲ್ಲಿ ಆಗು ಹೋಗುವಂಥ ಎಲ್ಲ ನೋವುಗಳ ಕುರಿತಾಗಿ ನಾವು ರೂತಳಲ್ಲಿ ನಾವು ನೋಡುತ್ತಾ ಇದ್ದೇವೆ. ನಂಬಿಗಸ್ತಿಕೆ, ವಿಧೇಯತೆ, ಒಂದು ಕುಟುಂಬವನ್ನ, ಒಂದು ಜೀವಿತವನ್ನ, ಒಂದು ಸತ್ಯದೇವರನ್ನ ಅವಲಂಬಿಸಿ ನಡೆಯುವುದು ಎಷ್ಟು ಎಷ್ಟು ಒಳ್ಳೆಯದು, ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂಬುದನ್ನು ಈ ದೇವರ ವಾಕ್ಯವು ಪ್ರತ್ಯೇಕವಾಗಿ ರೂತಳ ಜೀವಿತದಿಂದ ನಾವು ಕಲಿತುಕೊಳ್ಳಬಹುದಾಗಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ರೂತಳು ನಿಜವಾಗಿಯೂ ಸುಂದರಿಯು, ಜ್ಞಾನಿಯು, ಹಿನ್ನೆಲೆ ಉಳ್ಳವಳು, ಒಳ್ಳೆಯ ಒಂದು ಏನೋ ತಂದೆ ತಾಯಿಗಳನ್ನು ಕುಟುಂಬವನ್ನು ಹೊಂದಿದವಳು. ಆದರೆ ಆಕೆ ಮದುವೆ ಮಾಡಿಕೊಂಡ ಮನೆಯು ಶಾಪಗ್ರಸ್ತವಾಗಿತ್ತು. ಯಾಕೆ ಶಾಪಗ್ರಸ್ತವಾಗಿತ್ತು ಎಂದು ನಾವು ನೋಡುವಾಗ, ದೇವರನ್ನು ದೇವರ ದೇಶವನ್ನು ಬಿಟ್ಟು ನಾವು ನೋಡುತ್ತೇವೆ, ನೊಹೋಮಿ ಎನ್ನುವಳು ಬೇರೆಯ ದೇಶಕ್ಕೆ ಓಡಿ ಹೋದಳು. ಕಷ್ಟಗಳನ್ನು ನೋಡಿ ಓಡಿ ಹೋಗುವವರಲ್ಲ, ಕಷ್ಟಗಳನ್ನು ನೋಡಿ ನಿಲ್ಲುವವರಿಗೆ ದೇವರು ಅನುಗ್ರಹ ಕೊಡುತ್ತಾನೆ. ಅದಕ್ಕೆ ನಾವು ನೋಡುತ್ತಾ ಇದ್ದೇವೆ, ಆಕೆ ಹೇಳುತ್ತಾ ಇದ್ದಾಳೆ, ನನ್ನನ್ನು ಮಾರ ಎಂದು ಕರಿ. ಅತ್ತೆ ಹೇಳ್ತಾ ಇರೋದು, ನನ್ನನ್ನು ಮಾರ ಎಂದು ಕರಿಯಮ್ಮ, ನಾನು ಯಾವ ಆಶೀರ್ವಾದ ಹೊಂದಿದವಳಲ್ಲ, ದೇವರನ್ನು ದೇವರ ದೇಶವನ್ನು ಬಿಟ್ಟು ಬಂದವಳು. ಅದರ ನಿಮಿತ್ತವಾಗಿ ನನ್ನ ಗಂಡನನ್ನು ಕಳ್ಕೊಂಡೆ, ಇಬ್ಬರು ಮಕ್ಕಳನ್ನು ಕಳ್ಕೊಂಡೆ, ಆಶೀರ್ವಾದವನ್ನು ಕಳ್ಕೊಂಡೆ, ಇನ್ನು ಉಳಿದಿರುವುದು ಸೊಸೆಯರು ನೀವಿಬ್ಬರು. ದಯಮಾಡಿ ನನ್ನನ್ನು ಬಿಟ್ಟು ಹೋಗ್ಬಿಡ್ರಿ, ನನ್ನ ಜೀವಿತದ ಹಾಗೆ ನಿಮ್ಮ ಜೀವಿತ ಆಗಬಾರದು, ನೀವು ಸುಖವಾಗಿ ನಿಮ್ಮ ತಂದೆಯ ಮನೆಗಳಲ್ಲಿ ಇರ್ರಿ, ಇಲ್ಲವೇ ಮದುವೆ ಮಾಡಿಕೊಂಡು ಚೆನ್ನಾಗಿ ಹೋಗಿರಿ ಎಂದು ಅತ್ತೆಯು ಅವರನ್ನು ಬೇಡಿಕೊಳ್ಳುತ್ತಾಳೆ. ಗಂಡನನ್ನು ಕಳ್ಕೊಂಡಿದ್ದಾಳೆ ರೂತಳು. ಆದರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆತನ ಅತ್ತೆಯು ಒಂಟಿಯಾಗಿದ್ದಾಳೆ. ಕಷ್ಟ ಇದೆ, ಭವಿಷ್ಯ ಕಾಣಿಸ್ತಾ ಇಲ್ಲ. ಈ ಅತ್ತೆಯೊಟ್ಟಿಗೆ ಹೋದರೆ ಏನಿದೆ, ಏನೂ ಇಲ್ಲ. ಆದರೆ ರೂತಳು ಮಾತ್ರ ಆ ವಿಧವೆಯನ್ನು ಬಿಡಲಿಲ್ಲ, ಆ ಕಷ್ಟದಲ್ಲಿರುವ ಆಕೆಯನ್ನು ಬಿಡಲಿಲ್ಲ, ತಾ ಕುಟುಂಬವನ್ನು ಬಿಡಲಿಲ್ಲ. ಆ ಕುಟುಂಬದ ಮರ್ಯಾದೆಯನ್ನು ಕಾಪಾಡಬೇಕೆಂದು ಅದರಲ್ಲಿ ಪ್ರತ್ಯೇಕವಾಗಿ ಈಕೆ ಗ್ರಹಿಸಿಕೊಂಡಿದ್ದೇನೆಂದರೆ, ಈಗ ನಿಮಗೆ ಕಷ್ಟ ಇದೆ, ಆದರೆ ನೀವು ನಂಬಿರುವ ದೇವರು ಒಳ್ಳೆಯವನು. ಇವತ್ತು ನಾನು ಹೇಳುತ್ತಾ ಇದ್ದೇನೆ ಸಹೋದರಿ ಸಹೋದರ, ನಾವು ನಂಬಿರುವ ದೇವರು ಒಳ್ಳೆಯವನು. ಕೆಲವು ಸಾರಿ ನಾವು ನಂಬಿರುವ ದೇವರ ಮಕ್ಕಳು ಕಷ್ಟದಲ್ಲಿರಬಹುದು, ಬಡತನದಲ್ಲಿರಬಹುದು, ಸಾಲದಲ್ಲಿರಬಹುದು, ಸಂಕಟಗಳಲ್ಲಿರಬಹುದು. ಆದರೆ ಬೇರೆ ಎಲ್ಲ ವಿಶ್ವಾಸಕ್ಕಿಂತ ನಮ್ಮ ನಾವು ನಂಬಿರುವ ವಿಶ್ವಾಸವು ಒಳ್ಳೆಯದು. ಅದು ಅದ್ಭುತವನ್ನು ನಮಗೆ ನಡೆಸಲಿಕ್ಕೆ ಶಕ್ತವಾಗಿರುವಂಥದ್ದು. ಈಗ ಈ ವಾಕ್ಯವನ್ನು ನಾವು ನೋಡುವಾಗ, ಈ ರೂತಳು ಅತ್ತೆಯೊಟ್ಟಿಗೆ ಆ ಒಂದು ಇಸ್ರಾಯೇಲ್ ದೇಶಕ್ಕೆ ಬರುತ್ತಾಳೆ. ಆದರೆ ಅಲ್ಲಿ ಹೊಲ ಇಲ್ಲ, ಅವರಿಗೆ ಕೆಲಸ ಇಲ್ಲ. ನಾವು ನೋಡುತ್ತೇವೆ, ಬೇರೊಬ್ಬರ ಹೊಲಕ್ಕೆ ಹಕ್ಕಲಾಯುವುದಕ್ಕೆ ಹೋಗುತ್ತಾಳೆ. ಅಲ್ಲಿ ಹೋಗುವಾಗ ಆಕೆ ತನ್ನ ಸ್ಟೋರಿಯನ್ನ ಬೇರೆಯವರು ಕೇಳುವಾಗ ಅನೇಕರಿಗೆ ದುಃಖ ಆಗ್ತದೆ. ಅಲ್ಲಿ ಕೆಲಸ ಮಾಡೋರಿಗೆಲ್ಲ ದುಃಖ ಆಗ್ತದೆ. ಇದೇನಪ್ಪ, ಯಾರಾದರೂ ಯೌವನಸ್ಥರಿದ್ದರೆ, ಯಾರಾದರೂ ಅಂದವಾಗಿರೋರಿದ್ದರೆ, ಸ್ವಲ್ಪ ಬುದ್ಧಿ ಇರೋರಿದ್ದರೆ, ಸ್ವಲ್ಪ ಎಲ್ಲ ಇರೋರಿದ್ದರೆ, ಅಯ್ಯಯ್ಯೋ ನನ್ನ ದಾರಿ ನಾನು ನೋಡ್ಕೊಳ್ತೀನಿ, ಈ ಮನೆಯಲ್ಲಿ ಕಷ್ಟಪಡೋರು ಯಾರು, ಈ ವ್ಯಕ್ತಿಯನ್ನು ಸಹಿಸೋರು ಯಾರು, ಈ ಈಕೆ ಹತ್ರ ಬಾಳೋರು ಯಾರು, ನನ್ನ ಕೈಲಾಗಲ್ಲಪ್ಪ, ನಾನು ಓಡೋಗ್ಬಿಡ್ತೀನಿ, ನಾನು ಬಿಟ್ಬಿಡ್ತೀನಿ, ನನ್ನ ಕೈಲಾಗಲ್ಲ ಎನ್ನುವವರು ಅನೇಕರಿರುತ್ತಾರಲ್ವ. ಮದುವೆಯಾದ ಕೆಲವು ದಿನಗಳಲ್ಲಿ ವಿಚ್ಛೇದನ, ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ, ಮನೆ ಸರಿ ಇಲ್ಲ, ಈ ಕೆಲಸ ಸರಿ ಇಲ್ಲ ಎಂದು ಹೇಳಿ ಬಿಟ್ಟು ಹೋಗುವಂಥವರು ಅನೇಕರಿರ್ತಾರೆ ನೋಡಿ. ಆಫೀಸಲ್ಲಿ ಸ್ವಲ್ಪ ಕಷ್ಟ ಆದರೆ ಸಾಕು, ಅಯ್ಯೋ ನನ್ನ ಕೈಲಾಗಲ್ಲ, ನಾನು ಕೆಲಸ ಮಾಡಲಾರೆ, ನಾನಿಲ್ಲಿ ಬಿಟ್ಟು ಹೋಗ್ಬಿಡ್ತೇನೆ ಅಂತ ಹೇಳಿ ಬಿಟ್ಟು ಓಡಿ ಹೋಗುವಂಥವರು ಅನೇಕರಿರುತ್ತಾರೆ ದೇವಜನವೇ. ಆದರೆ ನಿಮಗೂ ನನಗೆ ಗೊತ್ತಿರಲಿ, ಯಾರು ದೇವರ ಮೇಲೆ ಭರವಸೆ ಇಟ್ಟು ನಂಬಿಕೆ ಇಟ್ಟು ಕಷ್ಟಪಟ್ಟು ದುಡಿಯುತ್ತಾರೋ, ಯಾರು ಉಪಕಾರ ಮಾಡುತ್ತಾರೋ ಅವರಿಗೆ ದೇವರು ಪ್ರತ್ಯುಪಕಾರ ಮಾಡಿಯೇ ಮಾಡುತ್ತಾರೆ. ದೇವಜನವೇ, ಇಲ್ಲಿ ನೋಡಿ ವಾಕ್ಯ ಹೇಳುತ್ತದೆ, ನೀನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಉಪಕಾರ ಮಾಡಲಿ. ನೋಡಿ, ನಾವು ಮಾಡಿದ್ದು ಉಪಕಾರ ಮನುಷ್ಯರಿಗೆ, ಆದರೆ ಇಲ್ಲಿ ಹೇಳುತ್ತಾ ಇರೋದೇನೆಂದರೆ ದೇವರು ನಿನಗೆ ಪ್ರತ್ಯುಪಕಾರ ಮಾಡಲಿ ಎಂಬುದಾಗಿ. ಕೆಲವರು ಕೆಲವರಿಗೆ ಸಹಾಯ ಮಾಡಲಿಕ್ಕೆ ಹೋಗ್ತೇವೆ, ಸಿಕ್ಕಾಕೊಂಡ್ಬಿಡ್ತೇವೆ. ಯಾರಿಗೂ ಉಪಕಾರ ಮಾಡೋಕ್ಕೆ ಹೋಗ್ತೀವಿ, ಸಿಕ್ಕಾಕೊಂಡ್ಬಿಡ್ತೇವೆ. ಪಾಪ ಅಂತ ಹೋಗ್ತೇವೆ, ನಾವೇ ಪಾಪಿಗಳಾಗಿ ಹೋಗ್ತೇವೆ ಅಲ್ವಾ? ನಾವು ಅಯ್ಯೋ ಅಂತೇವೆ, ನಮ್ಮನ್ನೇ ಅಯ್ಯಯ್ಯೋ ಅನಿಸುವಂತೆ ಮಾಡಿಬಿಡ್ತಾರೆ. ಯಾಕೆಂದ್ರೆ ಮನುಷ್ಯರ ಸ್ವಭಾವ ಅದು. ಅವರು ನಮ್ಮನ್ನು ದೂಷಿಸ್ತಾರೆ, ನಮ್ಮನ್ನು ಸಿಕ್ಕಿಸ್ತಾರೆ, ತೊಂದರೆಗೊಳಪಡಿಸುತ್ತಾರೆ. ದೇವರ ವಾಕ್ಯ ಹೇಳುತ್ತದೆ, ನೀನು ಒಳ್ಳೆ ಮನುಷ್ಯನಿಂದ ಅವರಿಗೆ ಉಪಕಾರ ಮಾಡಿದಿ, ಆದರೆ ಅವರು ನಿನಗೆ ಪ್ರತ್ಯುಪಕಾರ ಮಾಡ್ತಾ ಇಲ್ಲ. ಹಾಗಾದರೆ ಅವರು ನಿಮಗೆ ಉಪಕಾರ ಮಾಡದೇ ಇದ್ದಾಗ ನಿಮಗೆ ಯಾರು ಸಹಾಯ ಮಾಡುತ್ತಾರೆ? ದೇವರ ವಾಕ್ಯ ಹೇಳುತ್ತದೆ, ನಿಮಗೆ ದೇವರು ಸಹಾಯ ಮಾಡುತ್ತಾರೆ. ಆಮೇನ್. ದೇವರಿಗೆ ಸ್ತೋತ್ರ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರೀತಿಯ ದೇವಜನರೇ, ನೀವು ಅಕ್ಕಪಕ್ಕ ಇರೋರಿಗೆ ಖಂಡಿತ ನೀವು ಹುಷಾರಾಗಿರ್ಬೇಕು, ನಿಜನೇ. ಆದರೆ ಈಗಾಗಲೇ ನೀವು ಉಪಕಾರ ಮಾಡಿದ್ದರೆ ನಿಮಗೆ ದೇವರು ಪ್ರತ್ಯುಪಕಾರ ಮಾಡ್ತಾರಂತೆ. ನೋಡಿ, ಅದು ವಿಶೇಷವಾಗಿರುವುದು. ನಾವು ಮಾಡಿದ ಉಪಕಾರ ಮನುಷ್ಯರಿಗೆ, ಅದಕ್ಕೆ ಅವರು ಉಪಕಾರ ಮಾಡ್ತಾ ಇಲ್ಲ, ಪ್ರತ್ಯುಪಕಾರ ದೇವರು ನಮಗೆ ಪ್ರತ್ಯುಪಕಾರ ಮಾಡುತ್ತಾರೆಂದು Devara Vaakya ಹೇಳುತ್ತಾ ಇದೆ. ಎಂಥ ಒಳ್ಳೆಯ ಒಂದು ಮಾತಲ್ವಾ? ಇವತ್ತು ನಿಮ್ಮ ಜೀವಿತಗಳಲ್ಲಿ ಯಾರಿಗೋ ಹಣ ಕೊಡಿಸ್ಕೊಟ್ಟಿರ್ಬೋದು, ಯಾರಿಗೋ ನೀವು ಜಾಮೀನು ಹಾಕಿರ್ಬೋದು, ಯಾರಿಗೋ ನೀವು ಮಾತು ಕೊಟ್ಟಿರಬಹುದು, ಈ ನಮ್ಮವರೇ ಅಂತ ನೀವು ಅವ್ರನ್ನ ಸಜೆಸ್ಟ್ ಮಾಡಿರ್ಬೋದು, ಯಾವುದೋ ಒಂದು ಸಂಬಂಧವನ್ನು ತೋರಿಸಿರ್ಬೋದು, ಏನೆಲ್ಲ ನೀವು ಕೃತ್ಯಗಳನ್ನು ಮಾಡಿರ್ತೀರ, ಆ ಕೆಲಸ ಕೊಡಿಸಿರ್ಬೋದು, ಆ ಒಂದು ಊರಿಗೆ ಕಳಿಸಿರ್ಬೋದು, ಏನೋ ಹೇಳಿರಬಹುದು. ಆದರೆ ಆ ಉಪಕಾರ ಮಾಡಿದವರು ನಿಮಗೆ ಅಪಕಾರ ಮಾಡಿದ್ದರೂ ಕೂಡ ದೇವರು ನಿಮಗೆ ಪ್ರತ್ಯುಪಕಾರ ಮಾಡುತ್ತಾರೆಂದು Devara Vaakya ಹೇಳುತ್ತದೆ. ಹಾಗಾದರೆ ನಾವು ನಮ್ಮಷ್ಟಕ್ಕೆ ಇದ್ದರೆ ದೇವರು ಪ್ರತ್ಯುಪಕಾರ ಮಾಡ್ತಾರಾ? ಇಲ್ಲ. Devara Vaakya ಹೇಳುತ್ತದೆ, ನಾವು ಕಷ್ಟಪಟ್ಟು ದುಡಿಯುವಾಗ, ಪ್ರಯತ್ನಿಸುವಾಗ, ಕೆಲಸ ಮಾಡುವಾಗ ದೇವರು ಅದರ ಮೂಲಕವಾಗಿ ದೇವರು ಯಾವುದೋ ಒಂದು ರೂಪದಲ್ಲಿ ನಿಮಗೆ ದೇವರು ಸಹಾಯ ಮಾಡುತ್ತಾರೆ. ಖಂಡಿತ ದೇವರು ನಿಮ್ಮನ್ನು ನೋಡುತ್ತಾ ಅಲ್ಲಿ ಹೇಳ್ತಾನೆ, ಈತನು ಹೇಳುತ್ತಾ ಇದ್ದಾನೆ, ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದಿಯೋ. ನೋಡಿ, ಎಂಥ ಒಳ್ಳೆ ಮಾತನ್ನ ಆತನು ಹೇಳ್ತಾ ಇದ್ದಾನೆ. ನೋಡಮ್ಮ, ನೀನು ಮನುಷ್ಯನ ನಂಬಿ ಬಂದಿಲ್ಲ, ನೀನು ದೇವರನ್ನ ನಂಬಿ ಬಂದಿದ್ದೀಯ. ನೋಡಿ, ಆಕೆ ತನ್ನ ಅತ್ತೆ ಕಾಪಾಡ್ತಾಳೆಂದು ರೂತಳು ಬರಲಿಲ್ಲ. ಆದರೆ ಈಕೆ ಹೇಳಿದ ದೇವರಿದ್ದಾಳಲ್ವಾ, ಹಾ ನಹೋಮಿ ಹೇಳಿದಂಥ ದೇವರಿದ್ದಾಳಲ್ವಾ, ಇವು ನಹೋಮಿಯ ದೇವರ ಗುಣಲಕ್ಷಣಗಳನ್ನು ಅರಿತುಕೊಂಡ ರೂತಳು ಆ ದೇವರನ್ನ ನಂಬಿ ಬಂದಳು. ಕೇಡು, ಶಾಪ, ಕೆಟ್ಟತನ, ಮಾಟಮಂತ್ರ, ದುಷ್ಕೃತ್ಯ, ಅಂಧಕಾರ ತುಂಬಿದ ಕುಟುಂಬಗಳಲ್ಲಿ ನೀವು ಬೆಳಕಾಗಿ ಬಂದಿದ್ದೀರಾ. ಒಂದು ಸೊಸೆಯಾಗಿ ನೀವು ಆ ಮನೆಗೆ ಬಂದಿದ್ದೀರಾ, ಒಂದು ಮಗಳಾಗಿ ಬಂದಿದ್ದೀರಾ, ಒಂದು ಅಳಿಯನಾಗಿ ಬಂದಿದ್ದೀರಾ. ನೀವು ನಿಂತರೆ ನಿಮ್ಮ ಮೂಲಕ ನಿಮ್ಮ ಅತ್ತೆ ಮನೆಯವರು, ನಿಮ್ಮ ಗಂಡನ ಮನೆಯವರು, ನಿಮಗೆ ಸಂಬಂಧಪಟ್ಟವರು ಬೆಳಕಾಗಿ ಮಾರ್ಪಡುತ್ತಾರೆ. ದೇವರು ನಿಮ್ಮ ಮೂಲಕ ಆ ಕುಟುಂಬದಲ್ಲಿ ಅವರ ಜೀವಿತದಲ್ಲಿ ಬೆಳಕನ್ನು ಹರಿಸಬೇಕೆಂದು ಕಾಯುತ್ತಿದ್ದಾರೆ. ನೀವೇ ತೀರ್ಮಾನ ಮಾಡಿಲ್ಲ, ನೀವೇ ದೃಢವಾಗಿ ನಿಂತಿಲ್ಲ. ಗಮನಿಸಿರಿ. ಆದುದರಿಂದ ದೇವರು ಹೇಳ್ತಾನೆ, ನೀವು ಮೊದಲು ದೇವರ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳಬೇಕು. ಈ ರೂತಳು ತನ್ನ ದೇಶವನ್ನು ಬಿಟ್ಟು, ತನ್ನ ಜನರನ್ನ ಬಿಟ್ಟು, ತನ್ನ ಆಸೆ ಆಕಾಂಕ್ಷೆಗಳನ್ನು ತೊರೆದು ಯಾರನ್ನು ಆಶ್ರಯಿಸಿಕೊಂಡಿದ್ದಾಳೆ ಗೊತ್ತಾ? ದೇವರನ್ನ, ಯೆಹೋವ ದೇವರನ್ನ, ಇದರ ಆತನನ್ನ, ಆತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಂಡು ಬಂದಿರುವ ಇಸ್ರಾಯೇಲ್ ದೇವರು. ಇವತ್ತು ನಾವು ಅದೇ ಇಸ್ರಾಯೇಲ್ ದೇವರು, ಇಲ್ಲವೇ ನಾವು ಹೇಳುವ ನಮಗೆ ಕೊಡಲ್ಪಟ್ಟಿರುವ ಹೆಸರು ಯೇಸುವು, ಆತನ ನಾಮದಲ್ಲಿ ನಾವು ಆತನ ರೆಕ್ಕೆಗಳ ಮರೆಯಲ್ಲಿ ನಾವು ಆಶ್ರಯಿಸಿಕೊಂಡಿದ್ದೇವೆ. ಆತನು ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ನಾನು ಒಂದು ಸೇವಕನಾಗಿ ನಿಮಗೆ ಹೇಳುತ್ತಾ ಇದ್ದೇನೆ, ಒಂದು ಸಹೋದರನಾಗಿ, ಒಬ್ಬ ಮಗನಾಗಿ, ಸ್ನೇಹಿತನಾಗಿ, ಒಬ್ಬ ಸೇವಕನಾಗಿ ನಿಮಗೆ ಹೇಳುತ್ತಾ ಇದ್ದೇನೆ, ನೀವು ಮಾಡಿದ ಉಪಕಾರಕ್ಕೆ, ನೀವು ದೇವರನ್ನು ಆಶ್ರಯಿಸಿದ್ದಕ್ಕೆ, ಆಮೇಲೆ ಹೇಳುತ್ತಾ ಇದೆ, ನಿಮಗೆ ದೇವರು ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ. ಯೇಸುವಿನ ನಾಮದಲ್ಲಿ ನಾನು ನಿಮಗೂ ಹೇಳ್ತಾ ಇದ್ದೇನೆ, ಯೇಸಪ್ಪ ನಿಮಗೆ ಉತ್ತಮವಾದ ಪ್ರತಿಫಲವನ್ನ ಅನುಗ್ರಹಿಸಲಿ. ಯೇಸಪ್ಪ ನಿಮಗೆ ಉತ್ತಮವಾದ ಪ್ರತಿಫಲವನ್ನ ಅನುಗ್ರಹಿಸಲಿ. ಆಮೇನ್. Thank you Jesus. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಮೂರನೆಯ ಅಧ್ಯಾಯ ಅದರ ಎಂಟನೆಯ ವಚನವನ್ನು ನೋಡುವಾಗ ನೆಡುವವನು ನೀರು ಒಯ್ಯುವವನು ಒಂದೇ ಆಗಿದ್ದಾರೆ, ಆದರೂ ಪ್ರತಿಯೊಬ್ಬನಿಗೆ ಅವನವನ ಕಷ್ಟಕ್ಕೆ ತಕ್ಕ ಹಾಗ ಕೂಲಿಯು ದೊರೆಯುವುದು ಎಂದು ಹೇಳುತ್ತಾ ಇದೆ. ಪ್ರತಿಯೊಬ್ಬನು ಅವನು ಪಡುವ ಕಷ್ಟಕ್ಕೆ ತಕ್ಕ ಕೂಲಿಯು ದೊರೆಯುತ್ತದೆ. ಕೆಲಸಕ್ಕೆ ಹೋದರೆ ಕೂಲಿ ಮಾಡುವಾಗ ಕಷ್ಟ ಪಡಬೇಕಾಗ್ತದೆ, ಆದರೆ ಅದು ಕೂಲಿ ಬರುವಾಗ ನಮಗೆ ಸಂತೋಷ ಆಗ್ತದಲ್ವ? ನಿಮ್ಮ ಜೀವಿತ ನೀವು ಹೋದಾಗ ನಿಮ್ಮ ಗಂಡ ಹೆಂಡತಿ ಕೆಟ್ಟವರಾಗಿರಬಹುದು, ನೀವು ಕೆಲಸಕ್ಕೆ ಹೋದಾಗ ಆಫೀಸ್ ಕೆಟ್ಟದ್ದಾಗಿರಬಹುದು. ನೀವು ಕುಳಿತು ಪ್ರಾರ್ಥನೆ ಮಾಡ್ರಿ, ಯೇಸುವಿನ ನಾಮಕ್ಕೆ ಅವರನ್ನು ಒಪ್ಪಿಸಿ ಕೊಡ್ರಿ. ನೀವು ಭಕ್ತಿಯಿಂದ ನಂಬಿಕೆಯಿಂದ ನಿಮ್ಮ ಆಫೀಸಲ್ಲಿ, ನಿಮ್ಮ ಫ್ಯಾಕ್ಟ್ರಿಯಲ್ಲಿ, ನಿಮ್ಮ ಹಾಸ್ಪಿಟಲಲ್ಲಿ, ನೀವು ಹೋಗುವ ಜಾಗದಲ್ಲಿ, ನೀವು ವಾಸ ಮಾಡುವ ಸ್ಥಳದಲ್ಲಿ ಅನೇಕರು ನಿಮಗೆ ಅಪಕಾರ ಮಾಡುವವರೇ ಇರಬಹುದು. ನೀವು ಅವರಿಗಾಗಿ ಪ್ರಾರ್ಥಿಸಿರಿ. ನೋಡಿರಿ, ನೀವಿರುವ ಜಾಗವನ್ನು ದೇವರು ಬದಲಾಯಿಸುತ್ತಾನೆ. ಆಮೇನ್. ಈ ರೂತಳು ಹೋದಾಗ ಬೋವಜನು ಆ ಸ್ಥಳವು ಮಾರ್ಪಡುತ್ತದೆ. ದೇವಜನವೇ ನೋಡಿ, ಆಕೆ ಅನ್ಯಳು ದೇವರು ಉಪಯೋಗಿಸಿದ್ದಾನೆ. ಇವತ್ತು ನೀವು ನಾನು ಅನ್ಯರಿಂದ ಬಂದವರಾಗಿರಬಹುದು, ಶಾಪಗ್ರಸ್ತ ಕುಟುಂಬದಿಂದ ಬಂದವರಾಗಿರಬಹುದು, ನಾವು ಆರ್ಥಿಕವಾಗಿ ಬಡವರಾಗಿಂತ ಕುಟುಂಬದಿಂದ ಬಂದಿರಬಹುದು, ಅಜ್ಞಾನ ಜ್ಞಾನ ಇಲ್ಲದ ಕುಟುಂಬದಿಂದ ಬಂದಿರಬಹುದು. ದೇವರು ಹೇಳುತ್ತಾನೆ, ನಿಮಗೆ ಜ್ಞಾನವನ್ನು ಕೊಡುತ್ತಾನೆ, ನಿಮಗೆ ಹಣವನ್ನು ಕೊಡುತ್ತಾನೆ, ದೇವರು ಬುದ್ಧಿಯನ್ನು ಕೊಡುತ್ತಾನೆ, ದೇವರು ನಿಮಗೆ ಬೇಕಾದ ಸಹಾಯವನ್ನು ಮಾಡುತ್ತಾನೆ. ಆಗ ನೀವು ಅಲ್ಲಿ ಆಶೀರ್ವಾದ ನಿಧಿಯಾಗುತ್ತೀರಿ. ನಾವು ನೋಡುತ್ತೇವೆ, ಈಕೆ ಹೆಸರು ಯೇಸುವಿನ ಒಂದು ವಂಶಾವಳಿಯಲ್ಲಿ ಬರುತ್ತದೆ. ನೋಡ್ರಿ, ಎಂಥ ಒಂದು ಅದ್ಭುತವಾದ ಕಾರ್ಯ ಗೊತ್ತಾ ಪ್ರಿಯ ದೇವಜನವಾದ. ಬೇಡವೆಂದು ಬಿಟ್ಟ ಕಲ್ಲು ಮೂಲೆಗಲ್ಲಾಗುವ ರೀತಿಯಲ್ಲಿ ಪ್ರಯೋಜನಕ್ಕೆ ಬಾರದವರನ್ನ ಪ್ರಯೋಜಕರನ್ನಾಗಿ ಮಾಡುತ್ತಾ, ತಿರಸ್ಕಾರಕ್ಕೊಳಗಾದವರನ್ನ ಆತನು ಉಪಕಾರ ಮಾಡಿ ಉಪಯೋಗಿಸುವಂಥ ದೇವರಾಗಿದ್ದಾನೆ. ಇವತ್ತು ನಿಮಗೂ ನನಗೆ ಹೇಳ್ತಾ ಇದ್ದಾನೆ, ಪ್ರತಿಯೊಬ್ಬನೂ ಅವನವನ ಕಷ್ಟಕ್ಕೆ ತಕ್ಕ ಆಗ ಕೂಲಿಯನ್ನು ಕೊಡುವ ದೇವರಾಗಿದ್ದಾನೆ. ನೀವು ಮಾಡಿರೋ ಕೃತ್ಯಕ್ಕೆ ದೇವರು ಖಂಡಿತ ಕಾರ್ಯವನ್ನು ಕೊಡುತ್ತಾನೆ. ನಿಮಗೆ ಬರಬೇಕಾದಂಥ ಸಂಬಳವನ್ನು ದೇವರು ಕೊಡುತ್ತಾನೆ ಎಂದು Devara Vaakya ಹೇಳುತ್ತಾ ಇದೆ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ, ಅದೇ ಅಧ್ಯಾಯದ ಹದಿನಾಲ್ಕು ಮತ್ತು ಹದಿನೈದನೇ ವಚನ, ಒಬ್ಬನು ಆ ಅಸ್ತಿವಾರದ ಮೇಲೆ ಕಟ್ಟಿದ್ದು ಉಳಿದರೆ ಅವನಿಗೆ ಸಂಬಳ ಬರುವುದು, ಒಬ್ಬನು ಕಟ್ಟಿದ್ದು ಸುಟ್ಟು ಹೋದರೆ ಅವನಿಗೆ ಸಂಬಳವು ನಷ್ಟವಾಗುವುದು. ಆಮೇನ್. ನೋಡಿ, ನಾವು ಕಟ್ಟಿರುವುದು ಹೇಗೆ ಕಟ್ತಾ ಇದ್ದೀವಿ? ಟೊಳ್ಳಾದದ್ದನ್ನು ನಾವು ಕಟ್ಟಬಾರ್ದು, ಸುಮ್ಮ ಸುಮ್ಮನೆ ಇರುವುದನ್ನು ನಾವು ಕಟ್ಟಬಾರ್ದು. ನಾವು ಕಟ್ಟುವುದು ಸ್ಥಿರವಾಗಿರಬೇಕು, ದೃಢವಾಗಿರಬೇಕು, ಕರ್ತನಿಗೆ ನಾವು ಒಪ್ಪಿಸಿಕೊಡುವವರಾಗಿರಬೇಕು. ದೇವಜನವೇ, ನಾನು ಹೇಳುತ್ತೇನೆ, Devara Vaakya ಹೇಳುತ್ತದೆ, ನಿಮ್ಮ ಆಹಾರವನ್ನು, ನಿಮ್ಮ ಅನ್ನವನ್ನು ನೀರಿನ ಮೇಲೆ ಚೆಲ್ಲಿರಿ, ಅದು ತಕ್ಕ ಸಮಯದಲ್ಲಿ ಬರುತ್ತದೆ.
ನೀವು ನಾನು ಯಾರಿಗೋ ಏನೋ ಮಾಡಿದ್ದೇವೆ, ಅದು ಮೋಸ ಆಗಿದೆ, ಅದು ಅಪಕಾರ ಆಗಿದೆ, ಚಿಂತೆ ಮಾಡಬೇಡ್ರಿ. ದೇವರು ನಿಮಗೆ ಉಪಕಾರ ಮಾಡ್ತಾರೆ, ಪ್ರತ್ಯುಪಕಾರ. ಅದೇ ಹೇಳ್ತಾ ಇರೋದು, ಪ್ರತ್ಯುಪಕಾರ. ಜನರಲ್ಲ, ದೇವರು ಮಾಡ್ತಾರಂತೆ. ಆಮೇನ್. ಎಂಥ ಒಳ್ಳೆ ಮಾತು ದೇವಜನವೇ. ಇವತ್ತು ನಿಮಗೂ ನನಗೂ ಅದು ಬೇಕು. ಎಷ್ಟೋ ಜನರು ನಮ್ಮನ್ನು ಮೋಸ ಮಾಡಿದ್ದಾರೆ, ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ, ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಹಿಂದೆ ಮುಂದೆ ಮಾತಾಡ್ತಾ ಇದ್ದಾರೆ, ನಮ್ಮ ಹೆಸರನ್ನು ಕೆಡಿಸಬೇಕಂತ ನೋಡ್ತಾ ಇದ್ದಾರೆ ತಾನೇ. ನೀವು ಚಿಂತೆ ಮಾಡಬೇಡಿ. ನಿಮ್ಮ ಕುರಿತಾಗಿ ಏನೇ ಅವರು ಮಾತಾಡಲಿ, ದೇವರು ನಿಮ್ಮನ್ನು ಸನ್ಮಾನಿಸುತ್ತಾನೆ. ನೀವು ಯಥಾರ್ಥವಾಗಿದ್ದರೆ ಖಂಡಿತ ದೇವರು ಸನ್ಮಾನಿಸ್ತಾನೆ. ತಪ್ಪು ಮಾಡಿಬಿಟ್ಟು ದೇವರೇ ನನ್ನನ್ನು ಹಂಗೆ ಮಾಡ್ತಾರೆ ಹಂಗಲ್ಲ. ತಪ್ಪು ಮಾಡಿದ್ದರೆ ಪಶ್ಚಾತ್ತಾಪ ಪಡಬೇಕು, ಬಿಟ್ಟು ಬಿಡಬೇಕು, ತಿರುಗಿಕೊಳ್ಳಬೇಕು. ದೇವರು ನಿಮ್ಮನ್ನು ಉಪಯೋಗಿಸ್ತಾನೆ. ಅಂದ ಇತ್ತು ರೂತಳಿಗೆ, ಹಿನ್ನೆಲೆ ಇತ್ತು, ತಂದೆ ತಾಯಿಗಳಿದ್ದರು, ಎಲ್ಲರೂ ಇತ್ತು. ಆ ಎಲ್ಲವನ್ನ ಬಿಟ್ಟು ಬಂದ ಆಕೆ ಏನು ಇಲ್ಲದೆ ಝೀರೋ ಇಂದ ಸ್ಟಾರ್ಟ್ ಮಾಡಿದ್ಲು. ದೇವರು ಆಕೆಯನ್ನು ಹೀರೋಯಿನ್ ಮಾಡಿದ್ಲು. ದೇವಜನವೇ, ಇವತ್ತು ನೀವು ಝೀರೋ ಆಗಿರ್ಬೋದು, ಹೀರೋ ಮಾಡ್ತಾನೆ ದೇವರು. ಹೀರೋ, ನೀವು ಝೀರೋ ಆಗಿರ್ಬೋದು, ಹೀರೋಯಿನ್ ಆಗ್ತೀರಾ ನೀವು. ಅಂದರೆ ಮುಖ್ಯವಾದ ಆಶೀರ್ವಾದ ವ್ಯಕ್ತಿಯಾಗಿ ನೀವು ಮಾರ್ಪಡ್ತೀರಾ. ಶೂನ್ಯವಾಗಿರುವ ನಿಮ್ಮನ್ನು ನೂರಕ್ಕೆ ನೂರರಷ್ಟು ಫಲವನ್ನು ತಂದುಕೊಳ್ಳಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರ ಮಾತನ್ನು ನಂಬಿರಿ. ನಾವು ನೋಡುತ್ತೇವೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ನಾಲ್ಕು ಮತ್ತು ಐದನೇ ವಚನ, ಕೆಲಸ ಮಾಡಿದವನಿಗೆ ಬರುವ ಕೂಲಿಯು ದಯದಿಂದ ದೊರಕುವುದೆಂದು ಎಣಿಕೆಯಾಗುವುದಿಲ್ಲ, ಅದು ಸಲ್ಲತಕ್ಕದ್ದೇ ಎಂದು ಎಣಿಕೆಯಾಗುವುದು ಎಂದು ಹೇಳುತ್ತಾ ಇದೆ. ಅಂದರೆ ಕೆಲಸ ಮಾಡಿದವನಿಗೆ ಬರುವ ಕೂಲಿಯು ದಯದಿಂದ ದೊರಕುವುದೆಂದು ಎಣಿಕೆಯಾಗುವುದಿಲ್ಲ. ಕೆಲಸಕ್ಕೆ ಬಂದಿದ್ದೇನೆ ಅಂದರೆ ದಯ ತೋರಿಸಿ ಅವರು ಕೊಡಲ್ಲ. ಕೂಲಿಗೆ ಬಂದಿದ್ದೀನಿ, ನಾನೇನು ಕೆಲಸ ಮಾಡಲ್ಲ, ನೀನು ಕೊಡು ಅಂದರೆ ಕೊಡಲ್ಲ. ದಯದಿಂದ ಅಲ್ಲ. ಒಬ್ಬನು ಏನಂದರೆ ಅದು ಸಲ್ಲತಕ್ಕದ್ದು, ಅದು ಸಲ್ಲತಕ್ಕದ್ದೇ. ಅಂದರೆ ಕೆಲಸ ಮಾಡಿದಾನೆ, ದುಡ್ದಿದ್ದಾನೆ. ಇವತ್ತು ನೀವು ಅಷ್ಟೇ ದೇವರಿಗಾಗಿ ಕಷ್ಟಪಟ್ಟಿದ್ದೀರಾ, ನಿಮ್ಮ ಕುಟುಂಬಕ್ಕಾಗಿ ಕಷ್ಟಪಟ್ಟಿದ್ದೀರಾ. ದೇವರು ಅದನ್ನು ಸುಲಭವಾಗಿ ಅದನ್ನು ತೆಗೆದು ಹಾಕುವುದಿಲ್ಲ, ಅದನ್ನು ನಿಮಗೆ ಆಶೀರ್ವಾದವಾಗಿ ಕೊಟ್ಟೇ ಕೊಡುತ್ತಾನೆ. ಈ ದಿನ ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ಹಿರಿಯರೇ, ದೇವಭಕ್ತರೇ, ಮುಪ್ಪಿನಲ್ಲಿಯೂ ವಿಧವೆತನದಲ್ಲಿಯೂ ಒಂಟಿತನದಲ್ಲಿಯೂ ಸೋಲಿನಲ್ಲಿಯೂ ಸಾಲದಲ್ಲಿಯೂ ಸಮಸ್ಯೆಗಳಲ್ಲಿಯೂ ನನಗೆ ಏನು ಒಳ್ಳೆಯದಾಯ್ತಪ್ಪ, ಎಲ್ಲ ಕೆಟ್ಟದ್ದೇ ಆಗ್ತಾ ಇದೆ, ಎಲ್ಲ ಅಪಕಾರನೇ ನಡೀತಾ ಇದೆ, ಎಲ್ಲ ಕೇಡೇ ನಡೀತಾ ಇದೆ, ಎಲ್ಲ ನನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಚೆನ್ನಾಗಿದ್ದಾಗ, ದುಡಿತಾ ಇದ್ದಾಗ, ಇದ್ದಾಗ ನನ್ನ ಸುತ್ತಲೂ ಇದ್ದರು, ಈಗ ಯಾರೂ ಇಲ್ಲ, ಅಪಕಾರಕ್ಕೆ ಉಪಕಾರಕ್ಕೆ ಎಲ್ಲ ಅಪಕಾರ ಮಾಡಿ ಹೋಗ್ಬಿಟ್ಟಿದ್ದಾರೆ, ನನ್ನ ಹತ್ರ ಯಾರೂ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ದೇವರು ಹೇಳ್ತಾ ಇದ್ದಾನೆ, ನಿಮಗೆ ಮನುಷ್ಯರ ಅಪಕಾರ ಮಾಡಿದರು, ನಾನು ನಿಮಗೆ ಪ್ರತ್ಯುಪಕಾರ ಮಾಡುತ್ತೇನೆ.
ದೇವರು ನಿಮಗೆ ಸಮಾಧಾನ ಕೊಡುತ್ತಾನೆ, ಆರೋಗ್ಯ ಕೊಡುತ್ತಾನೆ, ಆಶೀರ್ವಾದ ಕೊಡುತ್ತಾನೆ. ದೇವರು ತನ್ನ ಕೃಪೆಯಿಂದ ನಿಮ್ಮನ್ನು ತುಂಬಿಸಿ ನಡೆಸುತ್ತಾನೆ ಎಂದು Devara Vaakya ಹೇಳುತ್ತಾ ಇದೆ. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಆರನೇ ವಚನದಲ್ಲಿ, ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ನೀನು ಅಂತರಂಗದಲ್ಲಿ ಪ್ರಾರ್ಥಿಸಿದರೆ ಬಹಿರಂಗವಾಗಿ ಫಲವನ್ನು ಕಾಣುವೆ. ಕೆಲವರು ಬಹಿರಂಗವಾಗಿ ಪ್ರಾರ್ಥಿಸ್ತಾರೆ, ಅಪ್ಪ ನನಗೆ ಮೋಸ ಮಾಡಿದ್ರಯ್ಯ, ನನ್ನನ್ನು ವೇಧಿಸಿದ್ದಾರೆ, ನಮ್ಮ ಮನೆಯವರು ಹಿಂಗೆ ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ. ಅದು ಇವರು ಕೇಳಿಸ್ಕೊಳ್ಬೇಕಂತ ನೀನು ಮಾಡ್ತಾ ಇರ್ಬೋದು. ಆದರೆ ನೀನು ನಿನ್ನ ದುಃಖವನ್ನು, ನಿನ್ನ ವೇದನೆಯನ್ನು, ಕಣ್ಣೀರನ್ನು ಪ್ರಾರ್ಥನೆಯಲ್ಲಿ ಇಡು. ಕೆಲವರು ಪ್ರಾರ್ಥನೆಯೇ ಮಾಡಲ್ಲ. ನನ್ನ ಕಷ್ಟ ದೇವ್ರಿಗೆ ಗೊತ್ತಿದೆ, ಪ್ರತಿಫಲ ಕೊಡ್ತಾನೆ ಬಿಡು, ದೇವ್ರು ನೋಡ್ಕೋತಾನೆ ಬಿಡು, ಈ ಟೊಳ್ಳು ಮಾತುಗಳೆಲ್ಲ ಬೇಡ. ಕೆಲವರು ಹೇಳಿದ್ರೆ ಮಾಡಿರೋ ತಪ್ಪು, ಹಾಂ ನಾನೇನು ತಪ್ಪು ಮಾಡಿಲ್ಲ, ದೇವ್ರು ನೋಡ್ಕೊಳ್ತಾನೆ ಬಿಡು, ದೇವ್ರಿಗೆ ಗೊತ್ತು ಬಿಡು, ಅದೆಲ್ಲ ಟೊಳ್ಳು ಮಾತು. ನಿಜವಾಗಿ ಆಗಿದ್ದರೆ ನೀವು ಆ ಮಾತು ಹೇಳೋದೇ ಇಲ್ಲ. ಯಾಕೆಂದರೆ ಆ ಮಾತನ್ನು ದೇವ್ರ ಹತ್ರ ಹೋಗಿ ಹೇಳ್ತೀರಿ, ದೇವರೇ ಈ ಥರ ಅವ್ರು ಅಂದರು, ಈ ಥರ ಅವರು ಮಾಡಿದರು, ಆದರೆ ನಿನ್ನ ಹತ್ರ ನಾನು ಬಂದು ಹೇಳ್ತಾ ಇದ್ದೀನಯ್ಯ ಯೇಸುವೇ, ಅವರಿಗೆ ಈ ಥರ ವಿಷಯಗಳಿದೆಯಪ್ಪ, ಈ ಥರ ಮಾತಾಡಿದ್ದಾರೆ, ಅಂದಿದ್ದಾರೆ, ನಡ್ಕೊಳ್ತಾ ಇದ್ದಾರೆ, ನಿನಗೆ ಗೊತ್ತು ದೇವರೇ. ನಾವು ಅವ್ರನ್ನ ದ್ವೇಷ ಮಾಡೋದಲ್ಲ, ದೇವ್ರು ನೋಡ್ಕೊಳ್ತಾನೆ ಬಿಡು, ನಿನ್ನ ಏನು ಮಾಡಬೇಕು ದೇವ್ರಿಗೆ ಗೊತ್ತು ಬಿಡು ಅಂತ ಹೇಳಿ ಹೋಗೋದಲ್ಲ. ಆ ಥರ ಅಲ್ಲ, ನಾವು ಅವ್ರ ಹತ್ರ ಏನು ಮಾತಾಡೋದಲ್ಲ, ದೇವ್ರ ಹತ್ರ ಮಾತಾಡಬೇಕು. ಇವತ್ತು ದೇವಜನವೇ, ದೇವರು ನಿಮಗೆ ಖಂಡಿತ, ಏಸಪ್ಪ ನಿಮಗೆ ನೀವು ಮಾಡಿದ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡುವನು, ಅನುಗ್ರಹಿಸುವನು, ಆಶೀರ್ವದಿಸುವನು. ಚಿಂತೆ ಮಾಡಬೇಡ್ರಿ. ದೇವರಲ್ಲಿ ಪ್ರಾರ್ಥನೆ ಮಾಡೋಣವಾ. ಹಾಲೆಲೂಯ. ಕರ್ತನೇ ಯೆಹೋವ ಈರೇ ಆದ ದೇವರೇ, ಒದಗಿಸುವಾತನೇ ನಿನಗೆ ಸ್ತೋತ್ರಪ್ಪ. ನಿನ್ನ ಪ್ರೀತಿಯುಳ್ಳ ಕರಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಹೌದಪ್ಪ, ರೂತಳು ಎಷ್ಟೋ ಓಡಿ ಹೋಗುವ, ಹಿಂದಿರುಗುವ, ಬಿಟ್ಟು ಬಿಡುವ ಅವಕಾಶವಿದ್ದರೂ ಕೂಡ ಆಕೆ ಬಿಟ್ಟು ಬಿಟ್ಟು ಹೋಗಲಿಲ್ಲಪ್ಪ. ಯಾಕೆ ಗೊತ್ತಾ ದೇವರೇ? ಆಕೆ ನಿನ್ನನ್ನು ಆಶ್ರಯಿಸಿಕೊಂಡಿದ್ದಳು, ನಿನ್ನನ್ನು ನಂಬಿ ಬಂದಳು. ಅಪ್ಪ, ಇವತ್ತು ನಾವು ಕೂಡ ನಿನ್ನ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳುವುದಾದರೆ, ನಿನ್ನನ್ನು ನಂಬಿ ಬರುವುದಾದರೆ ನೀವು ಖಂಡಿತ ನಮಗೆ ಪ್ರತ್ಯುಪಕಾರ ಮಾಡಿಯೇ ಮಾಡುತ್ತೀರಿ. ಯಾಕೆಂದರೆ ನಾವು ಓದಿದ ವಾಕ್ಯಗಳಲ್ಲೆಲ್ಲ ನೀವು ಹೇಳಿದ್ದೀರಿ, ನಾನು ಪ್ರತಿಫಲವನ್ನು ಕೊಡುತ್ತೇನೆ, ನಾನು ಕೂಲಿಯನ್ನು ಕೊಡುತ್ತೇನೆ, ನಾನು ನಿನ್ನ ಕಷ್ಟಕ್ಕೆ ತಕ್ಕ, ಪ್ರಯಾಸಕ್ಕೆ ತಕ್ಕ ಫಲವನ್ನು ಕೊಡುತ್ತೇನೆ ಎಂದು ಹೇಳಿದ್ದೀರಿ. ಯೇಸುವಿನ ನಾಮದಲ್ಲಿ ಇವತ್ತು ವ್ಯವಸಾಯ ಮಾಡುವಂಥ ಈ ಮಕ್ಕಳಾಗಿರಬಹುದು, ದುಡಿಮೆ ಮಾಡುವ ಮಕ್ಕಳಾಗಿರಬಹುದು, ಕಷ್ಟಪಡುವ ಮಕ್ಕಳಾಗಿರಬಹುದು, ಯಾವುದೇ ಫ್ಯಾಕ್ಟ್ರಿ, ಆಫೀಸು, ಹಾಸ್ಪಿಟಲ್ಲು, ದೇವರ ಕಂಪನಿಗಳಲ್ಲಿ ಸ್ವಂತ ಬಿಸ್ನೆಸ್ಸು, ಬೀದಿಗಳಲ್ಲಿ ಬಿಸ್ನೆಸ್ಸು ಮಾಡ್ತಾ ಇರ್ಬೋದು. ಅವ್ರನ್ನ ಉಪಯೋಗಿಸಿಕೊಂಡು ಅವರು ಕಷ್ಟಪಟ್ಟು ದುಡಿದಿದ್ದು ಇವತ್ತು ಅರ್ಧಂಬರ್ಧ ಆಗೋಗಿ ಎಲ್ಲೂ ಇಲ್ಲದೆ ಆಗೋಗಿ ಹಿಂತಿರುಗಿ ನೋಡುವಾಗ ಏನೂ ಇಲ್ವಲ್ಲಪ್ಪ, ಇಷ್ಟು ಮಾಡಿಟ್ಟಿದ್ದು ವ್ಯರ್ಥ ಆಗೋಯ್ತು ಅಂತ ಅವ್ರು ಅಂದುಕೊಳ್ಬಾರ್ದಪ್ಪ. ಅವ್ರಿಗೆ ಅಪಕಾರ ಆಗಿದೆ, ನೀವು ಪ್ರತ್ಯುಪಕಾರ ಮಾಡಬೇಕಾಗಿ ಒಂದು ಸೇವಕನಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಖಂಡಿತವಾಗಿ ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ಖಂಡಿತವಾಗಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಈ ಪ್ರೀತಿಯ ದೇವ ಜನರ ಕೈ ಕೆಲಸವನ್ನು ಅನುಗ್ರಹಿಸಿ ದೇವರೇ ಇವರನ್ನು ಉನ್ನತಿಗೆ ತಂದು ಇವರನ್ನು ರೆಕ್ಕೆಗಳ ಮರೆಯಲ್ಲಿಟ್ಟುಕೊಂಡು ಕಾಪಾಡಿ ಸಕಲ ವಿಧವಾದ ಆಶೀರ್ವಾದಗಳನ್ನು ಇವರಿಗೆ ನೀವು ಕೊಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಖಂಡಿತವಾಗಿ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದೀರಯ್ಯ, ಉತ್ತರ ಕೊಡುತ್ತೀರಿ. ರೂತಳಿಗೆ ಸಿಕ್ಕ ಅನುಗ್ರಹಗಳು ನಮ್ಮೆಲ್ಲರಿಗೂ ಸಿಗಲಿ ಸ್ವಾಮಿ. ಆಕೆ ಹೆಸರು ಹೇಗೆ ಘನತೆಗೆ ಬಂದಿತು, ಹೇಗೆ ಆಕೆ ಹೆಸರನ್ನು ಉನ್ನತಕ್ಕೆ ತಂದಿರೋ, ನಮ್ಮನ್ನು ಕೂಡ ನೀವು ಆಶೀರ್ವದಿಸಲಿಕ್ಕೆ ಶಕ್ತರಾದ ದೇವರಾಗಿದ್ದೀರಿ. ನಿಮಗೆ ಸ್ತೋತ್ರ. ಈ ದಿನದ ಪ್ರಯಾಣ, ಕೆಲಸ ದೇವರೇ ಅವರ ಜೀವಿತದಲ್ಲಿ ಶುಭ ಕಾರ್ಯಗಳು ನಡೆಯಬೇಕು. ಈ ವರ್ಷದಲ್ಲಿ ಅತ್ಯುನ್ನತವಾದ ಕಾರ್ಯಗಳನ್ನು ನಾವು ಕಾಣಬೇಕು. ಎಲ್ಲ ದಿವಸಗಳು ನಿನ್ನ ರೆಕ್ಕೆಗಳ ಮರೆಯಲ್ಲಿ ನಮ್ಮನ್ನು ಇಟ್ಟುಕೊಂಡು ಸುರಕ್ಷತೆ ಕೊಟ್ಟು ಸಹಾಯ ಮಾಡಿಕೊಡು. ಇವರ ಕೈಯಲ್ಲಿ ಹಣ ಉಳಿಯಲಿ, ಇವರ ದೇಹದಲ್ಲಿ ಆರೋಗ್ಯ ಉಳಿಯಲಿ, ಇವರ ಕುಟುಂಬದಲ್ಲಿ ಸಮಾಧಾನವಿರಲಿ, ಇವರ ಜೀವಿತಗಳು ನಿನ್ನ ಮಹಿಮೆಗಾಗಿ ಉಪಯೋಗಿಸಲ್ಪಡಲಿ. ಎಲ್ಲ ಮಹಿಮೆ ನಿನಗೆ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಎಲ್ಲ ಮಹಿಮೆ ನಿನಗೆ ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಜನವರಿ ಇಪ್ಪತ್ತಾರನೇ ತಾರೀಕು ಪ್ಲಾನ್ ಮಾಡಿರಿ, ದಯಮಾಡಿ ಬನ್ನಿ, ಈ ಸೇವೆಯನ್ನು ಉತ್ತೇಜಿಸಿರಿ, ದೈವಾಶೀರ್ವಾದವನ್ನು ಹೊಂದಿರಿ. ನಿಮ್ಮೆಲ್ಲರಿಗೂ shalom. Praise the Lord Jesus.